ಯಾದಗಿರಿ ಜಿಲ್ಲೆಯ ಶಹಪುರ ನಗರದ ಸ್ವಚ್ಛ ಹಾಗೂ ಶುಚಿತ್ವ ಆಗಿರುವಂತಹ ಶಹಪುರ ನಗರವನ್ನ ಈ ರೀತಿ ಕೆಲ ಕಾರ್ಮಿಕರು ವಿಲೇವಾರಿ ತ್ಯಾಜ್ಯವನ್ನ ಕೆಲ ಕಾನೂನಿನ ನಿಯಮದ ಪ್ರಕಾರ ಅವುಗಳನ್ನು ವಿಲೇವಾರಿ ಘಟಕವಿದ್ರೂ ಕೂಡ ಅವುಗಳನ್ನ ಹಲವು ಹಳ್ಳ ಕೊಳ್ಳಗಳಿಗೆ ಸತ್ತು ಬಿದ್ದಿರುವ ಹಂದಿಗಳನ್ನ ತೆಗೆದುಕೊಂಡು ಹೋಗಿ ಹಳ್ಳಕ್ಕೆ ಹಾಕಿರುತ್ತಾರೆ. ಹಳ್ಳದ ನೀರನ್ನ ಹಲವು ಜನರು ಗಂಗಾ ಮಾತೆ ಎಂದು ಪೂಜಿಸಿ ಅವುಗಳನ್ನು ನಿತ್ಯ ಬಳಸುತ್ತಾರೆ. ಅವುಗಳನ್ನು ಸೇವನೆ ಮಾಡುತ್ತಿರುವುದರಿಂದ ಹಲವು ಗ್ರಾಮಸ್ಥರಿಗೆ ರೋಗದ ಭೀತಿ ಉಂಟಾಗಿದ್ದು ಕಂಡುಬರುತ್ತಿದೆ. ಇಂತಹ ಘಟನೆಗಳು ಬಾರದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕೆಂದು ಮೌನೇಶ್ ಹಳಿಸಗರ್ ನಗರಸಭೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿ ಈ ರೀತಿ ಮರುಕಳಿಸದಂತೆ ತಾವು ಗಮನವನ್ನು ಹರಿಸಬೇಕು, ಇಲ್ಲವಾದರೆ ಉಗ್ರವಾದ ಹೋರಾಟ ಮಾಡುವುದಾಗಿ ಮೌನೇಶ್ ಹಳಿಸಗರ್ ಆಗ್ರಹಿಸಿದ್ದಾರೆ. ಹಳ್ಳದ ನೀರು ಜನತೆಗೆ ದಾಹ ನೀಗಿಸುವಂತಹ ಹಳ್ಳವಾಗಿದೆ. ಇಂತಹ ಸತ್ತು ಬಿದ್ದಿರುವ ಹಂದಿಗಳನ್ನ ನೋಡಿ ಜನರೇ ದಂಗಾಗಿ ಆ ನೀರಿನಲ್ಲಿ ಕಾಲಿಡುವುದಕ್ಕೂ ಯೋಚನೆ ಮಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸಾರ್ವಜನಿಕರ ಕೆಂಗಣ್ಣಿಗೆ ಪುರಸಭೆ ಅಧಿಕಾರಿಗಳು ಗುರಿಯಾಗಿದ್ದಾರೆ. Mallikarjun Malikeri, N K S T V four, Shahapur.
ನಗರ ನಗರದ ಹೃದಯ ಭಾಗದಲ್ಲಿರುವ ಒಂದು ಹಳ್ಳ ಇವತ್ತು ಅದು ಬಹಳ ಸ್ವಚ್ಛತೆಯಾಗಿರಬೇಕು. ಈ ಒಂದು ನಗರಸಭೆ ನಿರ್ಲಕ್ಷ್ಯದಿಂದ ಪೂರಾ ಯಾವುದೇ ಒಂದು ಪ್ರಾಣಿ ಪಕ್ಷಿಗಳು ಸತ್ತರೂ ಕೂಡ ಆ ಹಳ್ಳದಲ್ಲಿ ಹೋಗ್ತಕ್ಕಂಥ ಕೆಲಸ ಈ ಒಂದು ಶಾಪೂರು ಸಾರ್ವಜನಿಕರು ಮಾಡ್ತಿದ್ದಾರೆ. ಅದರ ಬಗ್ಗೆ ಅಧಿಕಾರಿಗಳು ಕಂಡರೂ ಕುರುಡರಾಗಿ ವರ್ತಿಸುತ್ತಿದ್ದಾರೆ. ಹಾಗಾಗಿ ತಕ್ಷಣ ನಗರಸಭೆ ಅಧಿಕಾರಿಗಳು ಇದನ್ನು ಎಚ್ಚೆತ್ತುಕೊಂಡು ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಹಳ್ಳದಲ್ಲಿ ಯಾವುದೇ ಒಂದು ಪ್ರಾಣಿಯಾಗಲಿ ಪಕ್ಷಿ ಆಗಲಿ ಸತ್ರು ಕೂಡ ಅಲ್ಲಿ ಒಗೆಯದಂತೆ ಒಂದು ಎಚ್ಚರಿಕೆಯನ್ನು ನೀಡಬೇಕು. ಇದು ಈ ಹಳ್ಳದ ನೀರು ಇಲ್ಲಿ ವಲಸಾಗಿರ್ಬೋದು, ಮುಂದೆ ಒಂದು ಕನ್ಯಾಕೊಳೂರು, ಮುಂದೆ ಬರ್ತಕ್ಕಂಥ ಟೊಕಪುರ ಗ್ರಾಮದಲ್ಲಿ ಇವೇ ನೀರನ್ನು ರೈತರು ತಮ್ಮ ಜಮೀನುಗಳಿಗೆ ಕುಡಿಯಲು ಮತ್ತು ಎತ್ತು ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ಬಳಸ್ತಿದ್ದಾರೆ. ಹಾಗಾಗಿ ಸುಮಾರು ದಿನದಿಂದ ಹಂದಿ, ದನ ಇನ್ನಿತರ ಪ್ರಾಣಿಗಳು ಸತ್ತರೂ ಕೂಡ ಹಳ್ಳದಲ್ಲಿ ತಂದು ಹೋಗ್ತಕ್ಕಂಥ ಕೆಲಸ ಸಾರ್ವಜನಿಕರು ಮತ್ತು ಮಾಡ್ತಿದ್ದಾರೆ. ಈ ಒಂದು ಪ್ರಾಣಿ ಪಕ್ಷಿಗಳನ್ನು ನೀರಿನಲ್ಲಿ ಹರಿಯುವ ಹರಿಯುವ ನೀರಿನಲ್ಲಿ ಒಗೆಯದಂತೆ ನಗರಸಭೆ ಅಧಿಕಾರಿಗಳು ತಕ್ಷಣ ಅವರಿಗೆ ಎಚ್ಚೆತ್ತುಕೊಂಡು ಅಲ್ಲಿ ಭೇಟಿ ನೀಡಿ ಅಲ್ಲಿ ಹಳ್ಳದಲ್ಲಿ ಬಿದ್ದಿರ್ತಕ್ಕಂಥ ಪ್ರಾಣಿಗಳನ್ನು ಮೇಲತ್ತುವ ಕೆಲಸ ಮಾಡಿ ಆಮೇಲೆ ಒಂದು ಒಗೆಯದಂತೆ ಎಲ್ರಿಗೂ ಮುನ್ನೆಚ್ಚರಿಕೆ ವಹಿಸಬೇಕು. ಒಂದು ವೇಳೆ ಇದನ್ನು ನಿರ್ಲಕ್ಷ್ಯ ಮಾಡಿದಲ್ಲಿ ಮುಂದಿನ ದಿನದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಕಾರ್ಮಿಕ ಹಿತರಕ್ಷಣಾ ಸಂಘಟನೆ ವತಿಯಿಂದ ನಗರಸಭೆ ಮುತ್ತಿಗೆ ಹಾಕಿ ಹೋರಾಟ ಮಾಡಬೇಕಾಗಿ ನಗರಸಭೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುತ್ತೇನೆ.